ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೆಂಗೆ ಚೆನ್ನಾಗಿದ್ದೀರಾ ಅನ್ಕೋತೀನಿ. ತುಂಬ ಜನ ಕಮೆಂಟ್ಗಳು ಮಾಡ್ತಾ ಇದ್ದೀರಾ, ವಿಡಿಯೋ ಯಾಕೆ ಮಾಡ್ತಾಯಿಲ್ಲ ಏನು ಅಂತ. ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ಮು, ಅದಕ್ಕೆ ಮಾಡ್ತಾಯಿಲ್ಲ. ಇನ್ಮೇಲೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ ವಿಡಿಯೋ. ಹಾಗೆ ತುಂಬ ಜನ ಹೊಸ ಗಾಡಿ ಹಾಕ್ತಿರೋರು ಮತ್ತು ಗಾಡಿನ ರೆಂಟಿಗೆ ತೊಗೊಂಡು ಓಡಿಸೋರು ತುಂಬ ಜನ ಕೇಳಿದಾರೆ, ಬ್ರೋ ವ್ಯಾಗ್ನಾರು ಊಬರ್ ಕಂಪ್ನಿಯಿಂದ ತೊಗೊಂಡು ಓಡಿಸಿದ್ರೆ ಚೆನ್ನಾಗಿರುತ್ತಾ ಅಂತ. ಚೆನ್ನಾಗಿರುತ್ತೆ, ದುಡಿಬೋದು. ಆದರೆ ಅದನ್ನು ವೀಕ್ಲಿ ಊಬರ್ ಕಂಪ್ನಿಯಿಂದ ವ್ಯಾಗ್ನರ್ ಗಾಡಿ ತೊಗೊಂಡು ಓಡಿಸ್ಬೇಕು ಅಂದರೆ ಟಾರ್ಗೆಟ್ ಇಷ್ಟು ಅಂತ ಇರುತ್ತೆ, ಇಷ್ಟು ಡ್ಯೂಟಿ ಮಾಡಬೇಕು, ಇಷ್ಟು ಇನ್ಸೆಂಟಿವ್ ಅಂತ ಇರುತ್ತೆ. ಆದರೆ ಅದಕ್ಕೂ ಡೈಲಿ ಇಲ್ಲ ವೀಕ್ಲಿ ರೆಂಟ್ ಕಟ್ಕೊಂಡ್ಲೇಬೇಕು. 900 ರೂಪಾಯಿನೋ 1100 ರೂಪಾಯಿನೋ. ಅದರಿಂದ ಲಾಸ್ ಏನೂ ಆಗಲ್ಲ, ನಿಮಗೂ ಉಳಿಯುತ್ತೆ, ಮಾಡ್ಬೋದು. ಆದರೆ ಹೊಸ ಗಾಡಿಗಳು ಹಾಕೋರು ಸ್ವಲ್ಪ ಒಂದು 3-4 ತಿಂಗಳು ವೆಯ್ಟ್ ಮಾಡಿ ಆಮೇಲೆ ತಗೊಳ್ಳಿ. ಯಾಕೆ ಅಂದರೆ ಡ್ಯೂಟಿ ಇವಾಗ ಸಿಕ್ಕಾಪಟ್ಟೆ ಕಡಿಮೆ ಆಗಿದೆ. ಹಾಯ್ ಹಾಯ್ ಎಲ್ಲರಿಗೂ. ಡ್ಯೂಟಿಗಳು ಇತ್ತೀಚೆಗೆ ತುಂಬ ಸಿಕ್ಕಾಪಟ್ಟೆ ಕಡಿಮೆ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಹೊಸ ಗಾಡಿ ಹಾಕೋರು ಸ್ವಲ್ಪ ಯೋಚನೆ ಮಾಡಿ. ಅದಕ್ಕಿಂತ ಬೆಸ್ಟು ಅಂದರೆ ಯಾರ ಹತ್ರ ಆದರೂ ಡ್ರೈವಿಂಗ್ ಕೆಲಸಕ್ಕೆ ಸೇರಿಕೊಂಡು 8 ಅವರು 12 ಅವರು ಡ್ಯೂಟಿ ಮಾಡಿಕೊಂಡು ಆರಾಮಾಗಿ ಮನೆಗೆ ಹೋಗಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಸ್ವಂತ ಗಾಡಿ ಮಾಡಿದ್ರೆ ಮನೆ ಮಠ ಊಟ ತಿಂಡಿ ನಿದ್ದೆ ಎಲ್ಲ ಬಿಟ್ಬಿಟ್ಟು ಕಷ್ಟ ಪಡಲೇಬೇಕಾಗುತ್ತೆ. ಯಾಕಂದರೆ EMI ಇರುತ್ತೆ, ಮನೆ ಕಮಿಟ್ಮೆಂಟ್ಸು, ಕಾರ್ ತಗೊಳ್ಳೋಕ್ಕೆ ಸಾಲ ಮಾಡಿರ್ತೀರ. ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಹೊಸ ಗಾಡಿಗಳು ಹಾಕ್ಕೊಳ್ಳಿ. ಹಂಗೂ ನೀವು ಹಾಕ್ಲೇಬೇಕು ಅಂತಂದರೆ ನಮ್ಮ ಕಾರ್ EMI ಒಂದು ಕಟ್ಕೊಂಡು ಹೋದರೆ ಸಾಕು. ತಿಂಗಳಿಗೊಂದು ಎಲ್ಲ ಖರ್ಚು ತೆಗ್ದು ಒಂದು 40,000 ಉಳಿದ್ರು ಸಾಕು ಅನ್ನೋರು ಇದ್ದರೆ ಮಾತ್ರ ಗಾಡಿ ಹಾಕ್ಕೊಳ್ಳಿ, ಆಗುತ್ತೆ. ಯಾಕಂದರೆ ಡೈಲಿ ಒಂದು CNG ಬಿಟ್ಬಿಟ್ಟು ಒಂದು 2,000 ಮಾಡ್ಕೊಂಡ್ರು ತಿಂಗ್ಳಿಗೆ 60,000 ಆಗೋಗುತ್ತೆ. ಅದರಲ್ಲಿ EMI ಅದು ಇದು ತೆಗೆದ್ರು ಒಂದು 30,000 ರಿಂದ 35,000 ಉಳಿಸ್ಬೋದು. ಹಂಗಾಗಿ ಯೋಚನೆ ಮಾಡಿಬಿಟ್ಟು ಹೊಸ ಗಾಡಿಗಳು ತಗೊಳ್ಳಿ. ಹೊಸ ಗಾಡಿ ಸ್ವಂತ ಮಾಡಿದ್ರೆ ಕಷ್ಟ ಪಡಲೇಬೇಕು, ಪಟ್ಟಿಲ್ಲ ಅಂತಂದರೆ. ಯಾಕಂದ್ರೆ ತುಂಬ ಜನ ನೋಡಿದ್ದೀನಿ, ಏನೋ ಆಸೆಗೆ ಗಾಡಿಗಳು ತೊಗೊಂಡು EMI ಕಟ್ಟೋಕ್ಕಾಗದೆ ಮಾರ್ಬಿಟ್ಟು ಬೇರೆ ಹತ್ರ ಕೆಲಸ ಮಾಡ್ತಾವ್ರೆ. ನಿಮಗೆ ಹಂಗೂ ಎಕ್ಸ್ಪೀರಿಯೆನ್ಸ್ ಬೇಕು ಅಂದರೆ ಯಾರ ಹತ್ರ ಆದರೂ ಒಂದು 3-4 ತಿಂಗಳು ಡ್ರೈವಿಂಗ್ ಕೆಲಸ ಮಾಡಿಬಿಟ್ಟು ಬೆಂಗಳೂರಲ್ಲಿ ಟ್ರಾಫಿಕ್ ಹೆಂಗೈತೆ, ಟೈಮ್ ಟು ಟೈಮ್ ಊಟ ಮಾಡ್ಬೋದಾ, ನಿದ್ದೆ ಮಾಡ್ಬೋದಾ, ಎಲ್ಲ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ತಗೊಂಡು ಆಮೇಲೆ ನೀವು ಗಾಡಿ ಹಾಕ್ಕೊಳ್ಳೋದು ಬೆಸ್ಟು ಅಂತ ಅನ್ಕೋತೀನಿ. ಯಾಕಂದರೆ ಮುಂಚೆ ನಾವು 4,000 ರಿಂದ 5,000 6,000 ಮಾಡ್ತಾಯಿದ್ವಿ. ಇವಾಗ 3,000 ಮಾಡೋದು ತುಂಬ ಕಷ್ಟ ಆಗೈತೆ. ಯಾಕಂದರೆ ಅಷ್ಟೊಂದು ಕಷ್ಟ ಆಗ್ಬಿಟ್ಟೈತೆ ಬೆಂಗಳೂರಲ್ಲಿ ಡ್ರೈವಿಂಗ್ ಕೆಲಸ ಮಾಡೋದು. ಅದು ಅದಕ್ಕೆ ಸ್ವಲ್ಪ ಯೋಚನೆ ಮಾಡಿ ಎಲ್ಲರೂ ಗಾಡಿಗಳು ಹಾಕ್ಕೊಳ್ಳಿ. ಊಬರ್ ಐಡಿ ಹೆಂಗೆ ಕ್ರಿಯೇಟ್ ಮಾಡೋದು, ಓಲಾ ಐಡಿ ಹೆಂಗೆ ಕ್ರಿಯೇಟ್ ಮಾಡೋದು ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ನೆಕ್ಸ್ಟು ಅದ್ರ ಬಗ್ಗೆನೇ ಒಂದು ವೀಡಿಯೋ ಮಾಡ್ತೀನಿ. ಆಫೀಸಲ್ಲಿ ಹೋದರೂ 5 ನಿಮಿಷಕ್ಕೆಲ್ಲ ಕ್ರಿಯೇಟ್ ಮಾಡಿಕೊಡ್ತಾರೆ, ಆದರೂ ಅವ್ರಿಗೂ 500-600 ರೂಪಾಯಿ ಕಾಸು ಕೊಡಬೇಕು. ನಾವೇ ಮಾಡ್ಕೊಂಡ್ರೆ ಒಂದು 10-15 ನಿಮಿಷದಲ್ಲಿ ನಾವು ಫೋನಲ್ಲೇ ಕ್ರಿಯೇಟ್ ಮಾಡ್ಕೋಬೋದು. ನೆಕ್ಸ್ಟ್ ವೀಡಿಯೋ ಅದರಲ್ಲೂ ಹಾಕ್ತೀನಿ. ಬೇರೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಏನೇ ಡೌಟ್ ಇದ್ದರೆ ನನಗೆ ಗೊತ್ತಿರೋ ಅಷ್ಟು ಹೇಳ್ಕೊಡ್ತೀನಿ. ಪ್ರತಿಯೊಬ್ಬರಿಗೂ ಹೇಳೋದು ಅದೊಂದೇ, ಹೊಸ ಗಾಡಿ ಹಾಕೋಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ಇಲ್ಲ 2 ತಿಂಗಳು EMI ಕಟ್ಟೋಕ್ಕಾಗಿಲ್ಲ ಅಂದರೂ ಕೈಯಿಂದ ದುಡ್ಡು ಹಾಕ್ಬಿಟ್ಟು EMI ಕಟ್ಕೊಂಡು ಮೇಂಟೈನ್ ಮಾಡ್ತೀನಿ ಅನ್ನಂಗಿದ್ರೆ ಗಾಡಿ ತೊಗೊಂಡು ಡ್ಯೂಟಿ ಮಾಡಿ. ಕಂಪ್ನಿ ಡ್ಯೂಟಿನೂ ಮಾಡ್ಬೋದು, ಆದರೆ ದಿನಕ್ಕೆ 5-6 ಡ್ಯೂಟಿ ಮಾಡಬೇಕಾಗುತ್ತೆ. ಅಂದರೆ ಟ್ರಿಪ್ ಶೀಟ್ ಲೆಕ್ಕ ಆದರೆ ಒಂದು ಡ್ಯೂಟಿಗೆ 600 ರೂಪಾಯಿ ಕೊಡ್ತಾರೆ. ಅಲ್ಲಿಗೆ 5-6 ಡ್ಯೂಟಿ ಮಾಡಿದ್ರೆ ಒಂದು 3,000, 3,200, CNG ಖರ್ಚೆಲ್ಲ ಹೋಗಿ ಒಂದು 2.5 ಆದರೂ ಉಳಿಯುತ್ತೆ. ಅಲ್ಲಿ ಕಂಪ್ನೀಲಿ ಯಾಕಂದರೆ ಮಂತ್ಲಿ ಪೇಮೆಂಟು, ವಾರ ವಾರ ಕಮಿಟ್ಮೆಂಟ್ಸ್ ಇರುತ್ತೆ ನಮ್ಮ ಡ್ರೈವರ್ಗಳಿಗೆ. ಆ ಕಮಿಟ್ಮೆಂಟ್ಸ್ಗಳಿಗೆ ಕಂಪ್ನಿ ಡ್ಯೂಟಿ ಎಲ್ಲ ಸರಿ ಹೋಗಲ್ಲ. ಏನು ಕಮಿಟ್ಮೆಂಟ್ಸ್ ಇಲ್ಲ, ಗಾಡಿ EMI ಒಂದೇ ಅನ್ನಂಗಿದ್ರೆ ಕಂಪ್ನಿ ಡ್ಯೂಟಿ ಮಾಡ್ಕೊಳ್ಳಿ, ಆರಾಮಾಗಿ ಮಾಡ್ಬೋದು. ಅದರಲ್ಲೂ ಆಗಲ್ಲ, ನಾವು ಬೇರೆ ಕಮಿಟ್ಮೆಂಟ್ಸ್ ಇದಾವೆ ಅಂದರೆ ನೀವು ಓಲಾ, ಊಬರ್, ರ್ಯಾಪಿಡೋ ಈ ಥರದ ಡ್ಯೂಟಿ ಮಾಡಲೇಬೇಕು. ಇದು ಮಾಡಿದ್ರೆ ಡೈಲಿ ದುಡ್ಡು ಬರುತ್ತೆ, ಸಾಲಗಳು ವಾರ ವಾರ ಇರೋ ಕಟ್ಕೊಳೋದು ಸರಿ. ನಾನು ಅದೇ ಕಾರಣಕ್ಕೆ ಕಂಪ್ನಿ ಡ್ಯೂಟಿ ಬಿಟ್ಟು ಓಲಾ ಊಬರ್ ಮಾಡ್ತಾಯಿರೋ. ಓಲಾ ಮಾಡಲ್ಲ, ಊಬರ್ ಒಂದೇ. ಯಾಕೆಂದರೆ ನಮಗೆ ಡೈಲಿ ಕಮಿಟ್ಮೆಂಟ್ಸು, ವಾರ ಕಮಿಟ್ಮೆಂಟ್ಸು ತುಂಬ ಇದ್ದಾವೆ, ಅದಕ್ಕೋಸ್ಕರನೇ ಮಾಡ್ತಾಯಿಲ್ಲ ಕಂಪ್ನಿ ಡ್ಯೂಟಿ. ತುಂಬ ಜನ ಕಂಪ್ನೀಲಿ ಮಾಡ್ಕೊಂಬೋದಲ್ಲ ಮಾಡ್ಕೊಂಬೋದಲ್ಲ ಅಂತ. ಏನು ಕಮಿಟ್ಮೆಂಟ್ಸ್ ಇಲ್ಲ ಅಂದರೆ ಮಾಡ್ಬೋದು ಕಂಪ್ನಿ ಡ್ಯೂಟಿ. ಆದರೆ ಡೈಲಿ ಕಮಿಟ್ಮೆಂಟ್ಸ್ ಇರೋರಿಗೆ ಕಂಪ್ನಿ ಡ್ಯೂಟಿ ಎಲ್ಲ ಸೆಟ್ ಆಗಲ್ಲ. ಇನ್ಮೇಲೆ ಮಾಡ್ತಾ ಇರ್ತೀನಿ ವೀಡಿಯೋಸು. ತುಂಬ ದಿನ ತುಂಬ ಗ್ಯಾಪ್ ಆಗೋಯ್ತು, ವೀಡಿಯೋಸ್ ಮಾಡಿಲ್ಲ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನು ಮುಂದಕ್ಕೆಲ್ಲ ಏನೇ ಡೌಟ್ ಇದ್ದರೂ ಇನ್ಫಾರ್ಮೇಷನ್ ಎಲ್ಲ ಕೊಡ್ತೀನಿ. ನಮ್ಮ ಡ್ರೈವರ್ಗಳಿಗೆ ಯೂಸ್ ಆಗುವಂಥದ್ದು. ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ, ಹೇಳ್ಕೊಡ್ತೀನಿ. ಅದೇ ಹೇಳ್ದ್ನಲ್ಲ, ಹೊಸ ಗಾಡಿ ತೊಗೊಳೋರು ನಾನು ಹೇಳಿರೋ ಸ್ವಲ್ಪ ಯೋಚನೆ ಮಾಡಿಬಿಟ್ಟು ತಗೊಳ್ಳಿ. ಸುಮ್ಮನೆ ತಗೊಂಡು EMI ಕಟ್ಟಾಕದೆ ರಿಸ್ಕ್ ಮಾಡ್ಕೋಬೇಡಿ. ಯಾಕಂದರೆ ಗಾಡಿ ಒಂದು ಸತಿ ನಾವು ಕೈ ಹಾಕ್ಬಿಟ್ಟು ಹೊಸ ಗಾಡಿ ತೊಗೊಂಡ್ರೆ ಕಟ್ಟೋಕ್ಕಾಗದೆ ಬಂದು ಸೀಸ್ ಮಾಡ್ಕೊಂಡೋದ್ರೆ ಮರ್ಯಾದೆ ಇರಲ್ಲ, ನಮ್ಮೇಲೆ ನಮಗೆ ಜಿಗುಪ್ಸೆ ಬಂದ್ಬಿಡುತ್ತೆ. ಅದಕ್ಕಾಗಿ ನಾನು ಎಷ್ಟೇ ಕಷ್ಟ ಆದರೂ ಗಾಡಿ ಮೇಂಟೈನ್ ಮಾಡ್ತಾಯಿದ್ದೀನಿ. ಆದರೆ ಒಂದಂತೂ ನಿಜ, ಸ್ವಂತ ಗಾಡಿ ಮಾಡಿದ್ರೆ ಊಟ, ನಿದ್ದೆ, ಮನೆ ಈ ಮೂರು ಬಿಟ್ಟು ಕೆಲಸ ಮಾಡಿದ್ರೇ ನಾವೆಲ್ಲ ಸಾಲ ತೀರ್ಸೋಕ್ಕಾಗೋದು, ಕರೆಕ್ಟಾಗಿ ಮರ್ಯಾದೆ ಉಳಿಸ್ಕೊಳಕ್ಕಾಗೋದು ಎಲ್ಲರ ಹತ್ರ. ಯೋಚನೆ ಮಾಡಿಬಿಟ್ಟು ತಗೊಳ್ಳಿ. ಒಳ್ಳೇದಾಗಲಿ ಎಲ್ಲರಿಗೂ. ಮತ್ತೆ ಸಿಗೋಣ. ಇವತ್ತು ಮೈಸೂರಿಗೆ ಬಂದಿದ್ದೀನಿ ಬಾಡಿಗೆ, ಪರ್ಸ್ನಲ್ ಡ್ಯೂಟಿ ಕಂಪ್ನಿ ಕಡೆಯಿಂದ. ಅವ್ರನ್ನ ಬಂದು ಡ್ರಾಪ್ ಮಾಡಿದ್ದೀನಿ. ಇದೇ ನೋಡಿ ಬ್ಯಾಕ್ ಸೈಡ್ ಐತೆ ಕಂಪ್ನಿ. ಇನ್ನು ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಮತ್ತೆ ಕರ್ಕೊಂಡು ಬೆಂಗಳೂರು ಕಡೆ ಹೋಗಬೇಕು. ನಾನು ಯಾವುದೇ ಗ್ರೂಪಲ್ಲಿ ಡ್ಯೂಟಿಗಳು ತೊಗೊಂಡು ಮಾಡಲ್ಲ, ಪರ್ಸ್ನಲ್ ಡ್ಯೂಟಿಗಳೇ ತುಂಬ ಬರ್ತಾ ಇರ್ತವೆ. ಯಾಕಂದರೆ ಕಾಂಟ್ಯಾಕ್ಟ್ ನಂಬರ್ ನಾನು ಬರೋ ಎಲ್ಲ ಕಸ್ಟಮರ್ಗಳಿಗೂ ಜನ ಜಾಸ್ತಿ ಪರಿಚಯ ಇದ್ದರೆ ಎಲ್ಲರಿಗೂ ನಂಬರ್ ಕೊಟ್ಟಿರ್ತೀನಿ. ಅವರಿಂದ ಇವರಿಗೆ, ಇವರಿಂದ ಅವ್ರಿಗೆ ಡ್ಯೂಟಿಗಳು ಬರ್ತಾ ಇರ್ತವೆ. ಹಂಗೂ ನಿಮಗೂ ಇದೇ ಥರ ಔಟ್ ಆಫ್ ಸ್ಟೇಷನ್ ಯಾವ್ದಾದ್ರು ಡ್ಯೂಟಿ ಬೇಕು ಅಂದರೆ ನಿಮ್ಮ ನಂಬರ್ ಕಮೆಂಟ್ ಹಾಕಿರಿ. ನನ್ಗೆ ಹೋಗೋಕ್ಕಾಗದೇ ಇರೋದು, ನನ್ಗೆ ಮಾಡೋಕ್ಕಾಗದೇ ಇರೋದು ಡ್ಯೂಟಿ ನಿಮ್ಗೆ ಹೇಳ್ತೀನಂತೆ. ಮತ್ತೆ ಸಿಗೋಣ, ಎಲ್ಲರಿಗೂ ಒಳ್ಳೇದಾಗಲಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಾವು ಡ್ರೈವರ್ಗಳು ಏನಾದರೂ ಒಂದು ಅಚೀವ್ಮೆಂಟ್ ಮಾಡೋಣ ಅಂತ ಇದೆಲ್ಲ ಟ್ರೈ ಮಾಡ್ತಾಯಿದ್ದೀನಿ. ಹಂಗೂ ಏನಾದರೂ ಸಕ್ಸಸ್ ಆದರೆ ಮೊದಲು ನಾನು ಬರೋ ಇದರಲ್ಲೇ ಡ್ರೈವರ್ಗಳಿಗೆ ಏನಾದರೂ ಒಂದು ಮಾಡಿ ಆಮೇಲೆ ಮುಂದಕ್ಕೆ ಬೇರೆ ಕೆಲಸ ಮಾಡ್ತೀನಿ. ಸಿಗೋಣ ಮತ್ತೆ. ನಿಮ್ಮ ಪ್ರೀತಿ ವಿಶ್ವಾಸ ಹಿಂಗೆ ಇರಲಿ.